ನಮಸ್ಕಾರ. ಪ್ರತಿ ವರ್ಷದಂತೆ ಸುತ್ತೂರಿನ ಜಾತ್ರಾ ಮಹೋತ್ಸವದ ಅಂಗವಾಗಿ ಕೃಷಿ ಮೇಳವನ್ನು ಆಯೋಜಿಸಿದ್ದೇವೆ. ಈ ಕೃಷಿ ಮೇಳದ ಮುಖ್ಯ ಉದ್ದೇಶ ಮತ್ತು ಥೀಮ್ ಏನಪ್ಪ ಅಂತ ಹೇಳಿದ್ರೆ, ಈ ಸರಿ ಸುಸ್ಥಿರ ಬೇಸಾಯಕ್ಕಾಗಿ ನಿಖರ ಕ್ರಮಗಳು ಅಂತ ಹೇಳ್ಬಿಟ್ಟು, ನಿಖರ ಬೇಸಾಯ ಕ್ರಮಗಳು ಅಂತ ಹೇಳ್ಬಿಟ್ಟು. ಅಂದರೆ ಏನಪ್ಪ ಅಂತ ಹೇಳಿದ್ರೆ, ಪ್ರತಿ ವರ್ಷ ನಮಗೆ ನೀವು ನೋಡ್ತಿರ್ಬೋದು, ಒಂದು ವರ್ಷ ತುಂಬ ಬೇಸಿಗೆಗಾಲ ಜಾಸ್ತಿ ಬಂತು ಅಂದರೆ, ಬರಗಾಲ ಬಂತು ಅಂದರೆ ಒಂದು ವರ್ಷ ಮಳೆಗಾಲ ಜಾಸ್ತಿ ಆಗುತ್ತೆ. ಇದರಿಂದ ರೈತರು ಬೆಳೆಗಳನ್ನು ಸರಿಯಾಗಿ ಬೆಳೀಲಿಕ್ಕೆ ಮತ್ತು ಅದನ್ನು ಅನ್ವೇಷಣೆ ಮಾಡಿ ಬೆಳೀಲಿಕ್ಕೆ ಒಂದು ಆಗ್ತಿಲ್ಲ. ಅದರಿಂದ ಅದನ್ನು ನಿಖರವಾಗಿ ಯಾವ ರೀತಿ ಬೆಳೆಯೋದು ಅಂತ ಡೆಮೋನ್ಸ್ಟ್ರೇಷನ್ ಮೂಲಕ, ಪ್ರಾತ್ಯಕ್ಷಿಕ ಮೂಲಕ ರೈತರಿಗೆ ತೋರಿಸಲ್ಪಟ್ಟಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲ ಥರದ ತರಕಾರಿ ಬೆಳೆಗಳು, ಹೂವಿನ ಬೆಳೆಗಳನ್ನು ಆ ಪದ್ಧತಿಗಳಲ್ಲಿ, ಅಂದರೆ ನಿಖರವಾದ ಒಂದು ಹನಿ ನೀರಾವರಿ ಪದ್ಧತಿ ಮೂಲಕ ಆಗಿರ್ಬೋದು, ತುಂತುರು ನೀರಾವರಿ ಪದ್ಧತಿ ಮೂಲಕ ಆಗಿರ್ಬೋದು, ಮತ್ತು ರಸಾವರಿ ಪದ್ಧತಿ ಮೂಲಕ, ಅಂದರೆ ಗೊಬ್ಬರಗಳನ್ನು ನೀರಿನ ಹನಿ ನೀರಾವರಿ ಮೂಲಕ ಗೊಬ್ಬರ ಕಳಿಸುವಂಥ ಈ ಮೂಲಕ ಬೆಳೆದಿದ್ದೇವೆ. ಈ ಸರಿ ನಾವು ಸಲಾಡ್ ತರಕಾರಿಗಳಲ್ಲಿ ಸುಮಾರು ಒಂದು 20 ಥರದ ಬೇರೆ ಬೇರೆ ಸಲಾಡ್ ತರಕಾರಿಗಳು. ಏನಪ್ಪ ಅದ್ರದ್ದು ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಕಡಿಮೆ ಸಮಯದಲ್ಲಿ ಹೆಚ್ಚಿನ ಇಳುವರಿ ಬರ್ತಕ್ಕಂಥದ್ದು ಸಲಾಡ್ ತರಕಾರಿಗಳು. ಅಂದರೆ ನಾವು ಯಾವುದೇ ಹೋಟೆಲಿಗೆ ಹೋಗಲಿ ಅಥವಾ ಇನ್ನೊಂದು ಕಡೆ ಹೋಗಲಿ, ನಾವು ಮುಖ್ಯವಾಗಿ ಉಪಯೋಗಿಸ್ಕೊಂಥ ಫುಡ್ಗಳಾಗಿರ್ಬೋದು. ಅಂದರೆ ಫಸ್ಟ್ ನಾವು ಊಟ ಮಾಡೋದೇ ಸೂಪ್ ಅಂತ ಹೇಳ್ತೀವಿ. ಆ ಸೂಪಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಈ ಸಲಾಡ್ ತರಕಾರಿಗಳು. ಅದರಲ್ಲಿ ಲೆಟ್ಯೂಸ್ ಆಗಿರ್ಬೋದು, ಬ್ರೊಕೊಲಿ ಆಗಿರ್ಬೋದು, ಕುಕುಂಬರ್ಸ್ ಆಗಿರ್ಬೋದು, ದೊಡ್ಡ ಮೆಣಸಿನ್ಕಾಯಿ ಅಂದರೆ ಕ್ಯಾಪ್ಸಿಕಮ್ ಆಗಿರ್ಬೋದು, ಈ ಥರ ಬೇರೆ ಬೇರೆ ಒಂದು ಸಲಾಡ್ ತರಕಾರಿಗಳನ್ನು ಇಲ್ಲಿ ಬೆಳೆದು ಪ್ರಾತ್ಯಕ್ಷಿಕ ಮೂಲಕ ತೋರಿಸ್ತಿದ್ದೇವೆ. ಇದರಿಂದ ರೈತರು ಕೂಡ ಉತ್ತೇಜನಗೊಂಡು ಆ ಬೆಳೆಗಳನ್ನು ಬೆಳೀಲಿಕ್ಕೆ ಮುಂದೆ ಬರ್ತಾರೆ ಅಂತ ಒಂದು ಮುಖ್ಯ ಉದ್ದೇಶ ಇದಾಗಿದೆ. ಅದಲ್ಲದೆ ಮುಖ್ಯವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಮಾರು 35 ಬೇರೆ ಬೇರೆ ಥರದ ಹೂವಿನ ಬೆಳೆಗಳು. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಯಾವುದೇ ಥರದ ಫಂಕ್ಷನಿಗೆ ಹೋದರೆ ಈಗ ಮುಖ್ಯ ಬರ್ತಕ್ಕಂಥದ್ದು ಪ್ಲಾಸ್ಟಿಕ್ ಹೂಗಳು. ಪ್ಲಾಸ್ಟಿಕ್ ಹೂಗಳನ್ನ ಹೆಚ್ಚಾಗಿ ಹೆಚ್ಚಾಗಿ ಬೆಳೆಸ್ತಾರೆ, ಹಾಗಾಗಿ ಬಳಸ್ತಾರೆ. ಹಾಗಾಗಿ ರೈತರು ಏನು ಮಾಡ್ತಾರೆ, ನಾವು ಹೂವಿನ ಬೆಳೆಗಳನ್ನ ಬೆಳೀಲಿಕ್ಕೆ ಮುಂದೆ ಬರಲ್ಲ. ಹಾಗಾಗಿ ಅವರಿಗೊಂದು ಬೆಳೀಲಿ ಅಂತ ಒಂದು ಉತ್ತೇಜನ ಕೊಡಲಿಕ್ಕೆ ನಾವು ಬೇರೆ ಬೇರೆ ಥರದ ಎಲ್ಲ ಥರದ 35 ಥರ ಹೂವಿನಗಳನ್ನ ಬೆಳೆಸಿದ್ವಿ. ಅದ್ರ ಮುಖ್ಯವಾಗಿ ಬರ್ತಕ್ಕಂಥದ್ದು ಗ್ಲಾಡಿಯೋಲಸ್ಸು, ಚೈನಾ ಆಸ್ಟರು, ಮ್ಯಾರಿಗೋಲ್ಡು, ಈ ಥರ ಹೂಗಳನ್ನ ಬೆಳೆಸಿದ್ವಿ. ಅದಲ್ಲದೆ ತರಕಾರಿ ಬೆಳೆಗಳು ಸುಮಾರು 80 ಥರದ ಬೇರೆ ಬೇರೆ ವಿವಿಧ ತಳಿಗಳ ತರಕಾರಿಗಳಾಗಿರ್ಬೋದು, ಮೆಣಸಿನಕಾಯಿ ಆಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಬದನೆಕಾಯಿ ಆಗಿರ್ಬೋದು, ಕೋಸಿನ ಬೆಳೆಗಳಾಗಿರ್ಬೋದು, ಬಳ್ಳಿ ತರಕಾರಿಗಳಾಗಿರ್ಬೋದು, ಈ ಥರ 35 ಥರದ 80 ಥರದ ಬೇರೆ ಬೇರೆ ತರಕಾರಿ ಬೆಳೆಗಳನ್ನ ಹಾಕಿದ್ದೇವೆ. ಅದಲ್ಲದೆ ಇತ್ತೀಚಿನ ದಿನಗಳೇನಾಗಿದೆ ಅಂದರೆ, ಬರೀ ನಾವು ಚೈನೀಸ್ ಫುಡ್ಡಿಗೆ ಆಗಿರ್ಬೋದು ಅಥವಾ ಬೇರೆ ಬೇಕ್ರಿ ಫುಡ್ಡಿಗೆ ಜಾಸ್ತಿ ಒಲವು ತೋರಿಸಿರೋದ್ರಿಂದ ಈ ಸೊಪ್ಪಿನ ತರಕಾರಿಗಳನ್ನ ಯಾರೂ ಉಪಯೋಗಿಸ್ತಿಲ್ಲ. ಆ ಸೊಪ್ಪಿನ ತರಕಾರಿಗಳನ್ನು ಉಪಯೋಗಿಸ್ಲಿಕ್ಕೆ ಬೇರೆ ಬೇರೆ ಒಂದು 11 ಥರದ ಬೇರೆ ಬೇರೆ ಸೊಪ್ಪಿನ ತರಕಾರಿಗಳನ್ನು ಬೆಳೆದು ಪ್ರಾತ್ಯಕ್ಷಿಕೆ ಮೂಲಕ ರೈತರಿಗೆ ತೋರಿಸಿದ್ವಿ. ಆ ಬೆಳೆಗಳನ್ನು ಬೆಳೆದು ಅವರು ಕೂಡ ಲಾಭ ಗಳಿಸ್ಬೋದು ಅಂತ ಬಿಟ್ಟು ಒಂದು ಉದ್ದೇಶ. ಇನ್ನೊಂದು, ಅದನ್ನು ನೋಡಿ ಮನೆ ಮಟ್ಟಿಗಾರು ಅಥವಾ ಅವ್ರ ಕಿಚನ್ ಗಾರ್ಡನ್ ಅವರು ಬೆಳ್ಕೊಂಡು ಅದನ್ನು ಬಳಸ್ಬೋದು ಅಂತ ಇನ್ನೊಂದು ಉದ್ದೇಶದಿಂದ ಇಲ್ಲಿ ಪ್ರಾತ್ಯಕ್ಷಿಕೆ ಮೂಲಕ ತೋರಿಸಿದ್ದೇವೆ. ಇದನ್ನೆಲ್ಲವೂ ನಿಖರ ಕೃಷಿ ಪದ್ಧತಿಗಳನ್ನು ಬಳಸ್ಕೊಂಡು ನಾವು ಬೆಳೆದಿದ್ದೇವೆ. ನನ್ನ ಹೆಸರು ಡಾಕ್ಟರ್ ವಿನಯ್ JM ಅಂತ, ತೋಟಗಾರಿಕಾ ತಜ್ಞ, JSS ಕೃಷಿ ವಿಜ್ಞಾನ ಕೇಂದ್ರ, ಸುತ್ತೂರು. ಧನ್ಯವಾದಗಳು.
ಸರ್, ಎಷ್ಟು ವರ್ಷ ಅಂದರೆ ಎಷ್ಟು ದಿನಗಳಿಂದ ಸ್ಟಾರ್ಟ್ ಮಾಡಿದ್ವಿ?
ಇದನ್ನು ನಾವು ಸುಮಾರು ಒಂದು 90 ದಿನಗಳು, ಕಡಿಮೆ ಅಂದರೆ 90 ದಿನಗಳು, ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಉಳುಮೆ ಮಾಡಿಕೊಂಡು ಅದಕ್ಕೆ ತಿಪ್ಪೆಗೊಬ್ಬರ ಆಗಿರ್ಬೋದು, ತಿಪ್ಪೆಗೊಬ್ಬರ ಹಾಕ್ಕೊಂಡು ಉಳುಮೆ ಮಾಡಿಕೊಂಡು ಲೇಔಟ್ಗಳು ಮಾಡಿಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. 90 ದಿನ ಇಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ತದನಂತರ ಅದು ಹಂತ ಹಂತವಾಗಿ ನಾವು ಗಿಡಗಳನ್ನ ಹಾಕೊಳ್ತಾ ಬರ್ತೀವಿ. ಈಗ ಸೊಪ್ಪಿನ ತರಕಾರಿಗಳೆಲ್ಲ 35ರಿಂದ 40 ದಿನಕ್ಕೆ ಬರುತ್ತೆ. ಟೊಮೆಟೊ, ಬದನೆಕಾಯಿ ಎಲ್ಲ 75ರಿಂದ 80 ದಿನಕ್ಕೆ ಬರುತ್ತೆ. ಅಲ್ಲಿಂದನೂ ನಾವು ನಾಟಿ ಮಾಡ್ಕೊಳ್ತಾ ಹಂತ ಹಂತವಾಗಿ ಮಾಡ್ಕೊಳ್ತಾ ಬಂದಮೇಲೆ ಇದು ಒಂದು ಈ ಇವತ್ತಿನ ಡೇಟಿಗೆ 26ನೇ ತಾರೀಕು ನಮ್ದು ಏನು ಸುತ್ತೂರು ಜಾತ್ರೆ ಇನಾಗ್ರೇಷನ್ ಇರುತ್ತೆ, ಅವತ್ತು ಕರೆಕ್ಟಾಗಿ ಅದು ಡೆವಲಪ್ಮೆಂಟ್ ಆಗೋ ರೀತಿ ನಾವು ಪ್ಲ್ಯಾನ್ ಮಾಡ್ಕೊಂಡು ಲೇಔಟ್ ಮಾಡ್ಕೊಂಡು ಅದನ್ನು ಪ್ಲ್ಯಾಂಟಿಂಗ್ ಮಾಡಿರ್ತೀವಿ. ಈ ಸಮಯಕ್ಕೆ ಬರೋ ಥರ ಮಾಡ್ಕೊಂಡಿರ್ತೀವಿ.